ಏಯ್, ಫಟಾಫಟ್ ಕಾಮ್ ಕರ್ಲೋ, ಫಟಾಫಟ್. ಹೇಳು, ಮಾಲೆಲ್ಲ ಸರಿಯಾಗಿ ಬಂದಿದ್ಯಾ? ಏಯ್, ಜಲ್ದಿ ಗಾಡಿ ಸೆ ಬಾಲ್ ಉತ್ತಾರ್ಲೋ, ಜಲ್ದಿ ಜಾವ್.
तुझा मायला क्या सॉलिड आइटम है यार।
ದಾದಾ, ಕರ್ನಾಟಕ ಪೊಲೀಸರು ತುಂಬಾ ಸ್ಟ್ರಿಕ್ಟ್ ಆಗಿದ್ದಾರೆ.
ಹ್ಮ್
ಸ್ವಲ್ಪ ದಿವಸ ದಂಧೆ ನಿಲ್ಸೋದು ಒಳ್ಳೇದು.
ನಿಲ್ಸೋದ ಸಾಧ್ಯನೇ ಇಲ್ಲ. ನಾನು ಹತ್ತು ವರ್ಷದಿಂದ ಈ ದಂಧೆ ಮಾಡ್ತಾನೆ ಇದ್ದೀನಿ. ಇದನ್ನ ಬಂದ್ ಮಾಡೋ ಗಂಡಸ್ನ ಕರ್ನಾಟಕ ಮಾತೆ ಇನ್ನೂ ಹೆರ್ಲೇ ಇಲ್ಲ. ಅಂತ ಗಂಡಸ್ನ ಹುಡ್ಸೋಕೆ ಕಮಾಯಿ ಕಾಸ್ ತಿನ್ನೋ ಕಲಬೆರಕೆ ಗಂಡಸರಿಗೆಲ್ಲಿದೆ ತಾಕತ್ತು. ಹಮ್ ಮುಂಬೈ ವಾಲೆ ಹೈ, ಮಿಲಿಟರಿಯಿಂದನೇ ವೆಪನ್ಸ್ ತಂದು ಬಾರ್ಡರ್ ದಾಟ್ಸೋರು. ಈಗ ಬೆಳಗಾಂ ದಾಟ್ಸಿ ಮೊದಲು ಭಾಷೆ ಕಳಿಸಿ, ಆಮೇಲೆ ಬಂದೂಕ್ ಕಳಿಸಿ, ಅದ್ರ ಹಿಂದೆ ಭಾಜಾ ಭಜಂತ್ರಿ ಸಮೇತ ಸೇನೆ ನುಗ್ಸೋ ಸರ್ದಾರರು. ಕರ್ನಾಟಕ ಪೊಲೀಸ್ನವ್ರದ್ದು ಬರೀ ಮಾತು, ಸಿರ್ಫ್ ಬಾತ್ ಕರ್ತೆ ಹೈ, ಹಿಮ್ಮತ್ नहीं है। मेरे ख्याल से वो लोग मर्द नहीं, सब के सब नामर्द है, नामर्द।
ಕರೆಕ್ಟ್ ದಾದಾ.
<laughs>
ಹಲೋ
ओए, चिल्ला क्यों रहा है? कौन है मैं तू?
Nayak, Ajay Kumar sir Nayak, assistant commissioner of police.
ರಕ್ತದ ಬಿಸಿ ಇನ್ನೂ ಆರಿಲ್ಲ ಅನ್ಸುತ್ತೆ. ಮೇರಿ ಬಾತ್ ಮಾನ್, डिपार्टमेंट से गद्दारी और मुझसे वफादारी कर ले, तेरी लाइफ बना दूंगा। चल मिला हाथ।
ಹುಲಿಗಳು ಯಾವತ್ತಾದ್ರೂ ಇಲಿಗಳ ಸಹವಾಸ ಮಾಡೋದ್ ಕೇಳಿದ್ಯಾ?
ओए, ಹಲ್ಲಿಡ್ದು ಮಾತಾಡು, ವರ್ನಾ ಜಬಾನ್ ಕಾಟ್ ಕೆ ಹಾತ್ ಪೇ ದೂಂಗಾ. ಗೊತ್ತಲ್ಲ, ಇದು ನನ್ ಜಾಗ.
ಬಚ್ಚಿಡ್ಕೊಳ್ಳೋ ನಿನ್ನಂತ ಹೇಡಿ ನನ್ನ ಮಕ್ಕಳಿಗೆ ಈ ಜಾಗ ಮಾತ್ರ ಸ್ವಂತ, ಹೋರಾಡ ನನ್ನಂತವ್ರಿಗೆ ಇಡೀ ನಾಡೇ ಸ್ವಂತ.
ಹೇಳು, ಇಲ್ಲಿಂದ ನಿಂಗೆ ವೆಪನ್ ಸಪ್ಲೈ ಮಾಡ್ತಾ ಇದ್ಯಾರು? ಈಗ ನೀನ್ ಹೇಳ್ದೆ ಹೋದ್ರೆ ಈ ಭೂಮಿ ಮೇಲೆ ನೀವು ಹುಟ್ಟಿದ್ದೆ ಅನ್ನೋದಕ್ಕೆ ಪ್ರೂಫ್ ಇರೋದಿಲ್ಲ.
ಏ ಎಸ್ ಪಿ, ನೀನ್ ಏನೇ ಮಾಡಿದ್ರು ನನ್ನ ಬಾಯಿಂದ ಯಾರ ಹೆಸರನ್ನು ಬಿಡ್ಸಕ್ಕಾಗೋದಿಲ್ಲ. अजय कुमार, मैं मरने के लिए भी तैयार हूं, लेकिन जुबान नहीं खोलूंगा।
ಸತ್ತೋಗು, ಸತ್ತೋಗು ಮಗನೇ, ಸತ್ತೋಗು ನೀನು.
ಸರ್, ನಿಮ್ಮ ನೋಡಕ್ ಲಾಯರ್ ಬಂದಿದ್ದೀರಾ ಸರ್?